ನಮಸ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಗಡೆಯವ್ರ ಬಗ್ಗೆ ಸುಮಾರು ವಿಚಾರಗಳು ನೀವು ಈಗಾಗಲೇ ಟಿ ವಿಗಳಲ್ಲೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ. ಅದೇನು ಬರ್ತಾ ಇದೆ, ಯಾರಿಗ ಅನ್ಯಾಯ ಆಗಿದೆ, ಅದು ನಿಜ. ನಾವು ಹೆಣ್ಮಕ್ಳ ಪರನೇ ಇರೋದು. ನಾವು ಒಂದು ಹೆಣ್ಣಾಗಿ ಸೌಜನ್ಯ ವಿಚಾರ ತಿಳಿದು ಬಂದಿದೆ. ಅದು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ನ್ಯಾಯ ದೊರಕಿಸ್ಲೇಬೇಕು ಮತ್ತು ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಬಟ್ ಆದರೆ ನೀವು ಕಂಡಂಗೆ ಧರ್ಮಸ್ಥಳ ಶ್ರೀ ಕ್ಷೇತ್ರನ ನಾವು ಎಷ್ಟು ನಂಬಿದ್ದೀವಿ ಅಂದರೆ, ಸತ್ಯದ ಧರ್ಮ ಅಂದ್ರೇ ಸಾಕು, ಧರ್ಮಸ್ಥಳಕ್ಕೆ ಹೋಗಿ ಬಂದ್ರೇ ಕೂಡ ಪುನರ್ಜನ್ಮ ಸಿಕ್ತು ಅನ್ನೋ ಅಷ್ಟು ಮಟ್ಟಿಗೆ ನಾವು ಜನ ಹಿಂದೂ ಧರ್ಮ, ಹಿಂದೂ ದೇವರನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಅವರು ತುಂಬ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ವ್ಯಕ್ತಿ ಉನ್ನತ ಮಟ್ಟಕ್ಕೆ ಹೋಗ್ತಿದ್ದಾರೆ ಅಂತ ಅಂದ ತಕ್ಷಣನೇ ಆ ಕ್ಷಣಿಕ ಏನಾಗುತ್ತೆ ಅಂತಂದರೆ, ಅವ್ರನ್ನ ಏನಾದರೂ ಮಾಡಿ ತುಳಿಬೇಕು ಅನ್ನೋ ಒಂದು ಉದ್ದೇಶ ಅನೇಕ ಜನಗಳಿಗಿದ್ದೇ ಇರುತ್ತೆ. ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಗ್ಗಡೆ ಗುರುಗಳು ಹೇಳಬೇಕು ಅಂತಂದರೆ, ಸುಮಾರು ಹೆಣ್ಣು ಮಕ್ಕಳ ಜೀವನಕ್ಕೆ ಜೀವನ ದಾರಿನ ಮಾ ಕಟ್ಕೊಟ್ಟಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳನ್ನ ಮಾಡಿ ಆ ಆ ಒಂದು ಮೂಲಕ ಹೆಣ್ಮಕ್ಳಿಗೆ ಒಳ್ಳೆ ದಾರಿ ದೀಪವನ್ನಾಗಿದ್ದಾರೆ. ಎಷ್ಟೋ ಕುಟುಂಬಗಳು ಆ ಒಂದು ನಾವು ಸಂಘಟನೆ ಸಂಘಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ದಾರಿ ದೀಪವನ್ನು ಕಂಡುಕೊಂಡಿದ್ದೀವಿ. ಮತ್ತು ಮಕ್ಕಳು ವಿದ್ಯಾಭ್ಯಾಸ ಆಗಿರ್ಬೋದು, ನಮ್ಮ ಜೀವನವಾಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಉನ್ನತ ಮಟ್ಟಕ್ಕೆ ಹೋಗಿದ್ದೀವಿ. ಇದೇನೋ ಒಂದು ಷಡ್ಯಂತ್ರದ ಮೂಲಕ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ ವಿನಃ ಇದು ಬೇಕು ಅಂತ ಮಾಡಿರೋಂಥ ಕೆಲಸ. ಆ ಪರವಾಗಿ ನಾವು ಏನು ಅಂದರೆ ಹಿಂದೂ ಪರವಾಗಿ ನಾವು ನಿಂತ್ಕೊಂಡಿದ್ದೀವಿ, ಎಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ. ಜೈ ಧರ್ಮಸ್ಥಳ ಹಾಗೂ ಜೈ ಹೆಗಡೆ ಅವ್ರಿಗೆ. ನಮಸ್ಕಾರ.
Thank you.